ಕ್ಲಾರಿಫಿಕೇಶನ್ ಬೇಡ.
ಮಾತಾಡುವಾಗ ನಾವೇನ್ ಮಾತಾಡಿಲ್ಲಲ್ಲ, ಕೂಡಿ
ಈಗ
ಕ್ಲಾರಿಫಿಕೇಶನ್
ಕೂಡಿ ಸದಸ್ಯರೇ, ನಾವು
ನೋಡಿ, ಮತ್ತೆ ಹೇಳ್ಬೋದು
ಅಲ್ಲ, ಒಂದ್ ಸೆಕೆಂಡ್ ಕ್ಲಾರಿಫಿಕೇಶನ್
ಮಾತಾಡುವಾಗ ನೀವೇನ್ ಮಾತಾಡಿಲ್ಲಲ್ಲ.
ಹಾಗೆಲ್ಲ.
ಬಿಚ್ಚಿಡ್ತಿದ್ದೀನಿ ಏನ್ ನಡೆದಿದೆ
ಅಧ್ಯಕ್ಷರೇ.
ಈಗ ಆಗ ನೀವು ಅವರು ಅವ್ರಿಗೆ ಆಗ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ಲಿಲ್ಲ ನಾವು
ಬಳ್ಳಾರಿ ವಾಸ್ತವಾಂಶ ಏನಂತೇಳಿ ಬಿಚ್ಚಿಡ್ತಿದ್ದೀನಿ.
ಅಧ್ಯಕ್ಷ, ನಾನು
ಬಳ್ಳಾರಿ
ಮಾತಾಡುವಾಗ.
ಹೇಳ್ತಾ ಇಷ್ಟೇ,
ವಾಸ್ತವಾಂಶ ಏನು?
ಅಧ್ಯಕ್ಷ, ದಯಮಾಡಿ
ಇವಾಗ
ತಾವು ರಾಕ್ಷಸರ ಬಾಯಲ್ಲಿ ರಾಕ್ಷಸನ ಬಾಯಲ್ಲಿ
ಅವಾಗಲೇ ಅವರೆಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ.
ಆಯ್ತು
ಇವತ್ತು ಮಂತ್ರ ಮಂತ್ರ ಜಪ ಯಾತ್ರ ಮಾಡ್ತಿದ್ದಾರೆ ಅಂತ ಹೇಳಿ ನಿಮ್ಗೆ ಹೇಳ್ತಿದ್ದೀನಿ. ಹದಿಮೂರು ವರ್ಷದಿಂದ ಬಳ್ಳಾರಿ ಅಭಿವೃದ್ಧಿ ಆಗ್ಲಿಲ್ಲ ಅಂತಂದ್ರಲ್ಲ, ನೀವು ಲೂಟಿ ಮಾಡಿ ಬಳ್ಳಾರಿ ಬಿಟ್ಟು ಹೋಗಿದ್ರೆ ಬಳ್ಳಾರಿ ನೋಡಿಲ್ಲ, ಈಗ ಬಂದು ಬಳ್ಳಾರಿ ನೋಡಿ.
ಆಯ್ತು, ಅವ್ರು ಏನ್ ಹೇಳ್ತಾರೆ, ಇಂಡಸ್ಟ್ರಿ ಮಾಡಿದ್ರೆ ಜಾಗ ವಾಪಸ್ ಕೊಡಿ ಅಂತ ಹೇಳಿ.
ಸಭಾಧ್ಯಕ್ಷರೇ,
ಚರ್ಚೆ ಮಾಡೋವಾಗ ನೀವ್ಯಾಕೆ ಮಾತಾಡ್ತೀರಿ? ಕೂಡಿ ಗೊತ್ತಿದೆ ನಿಮ್ದೆಲ್ಲ ಕೇಳಿದೀವಿ ನಾವು.
ಆಯ್ತು, ಭರತ್ ರೆಡ್ಡಿ ಅವ್ರು ಏನ್ ಹೇಳ್ತಾರೆ, ಇಂಡಸ್ಟ್ರಿಯಲ್ಲಿ ಆಗ್ಲಿದ್ಮೇಲೆ ಜಾಗವನ್ನು ವಾಪಸ್ ಸರ್ಕಾರ ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಆಯ್ತು
ವಾಪಸ್ ಅವು ಅವ್ರು ಬೇರೆಯವ್ರು ಮಾರು ಹೋಗ್ಬಿಟ್ಟಿದ್ದಾರೆ ಅಧ್ಯಕ್ಷರೇ.
ಆಯ್ತು
ಗ್ರಾಮೀಣ ಇಂಡಸ್ಟ್ರಿ ಅಂತ ಯಾರು ತಗೊಂಡಿದ್ರು ಇಂಡಸ್ಟ್ರಿ ಅಂತ ಹೇಳಿ ಬೇರೆಯವ್ರಿಗೆ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಮಾರಿ ರೈತರನ್ನೆಲ್ಲ ರೋಡ್ಗೆ ಹಾಕಿದ್ದಾರೆ.
ಆಯ್ತು, ನೀವು ವಿಚಾರ ಹೇಳಿ. ಆಯ್ತು, ಇಲ್ಲಿ ಚರ್ಚೆ ಬೇಡ, ವಿಷಯವನ್ನು ಮಂಡನೆ ಮಾಡಿ ಚರ್ಚೆ ಮಾಡಬೇಡಿ.
ಇಂಥವ್ರ ಇಂಥವ್ರ ಈ ಸದನದಲ್ಲಿ ಇಂಥವ್ರ ಈ ಸದನದಲ್ಲಿ
ಇಂಡಸ್ಟ್ರಿ ಮಾಡಿಲ್ಲ ಅಂತಂದ್ರೆ ಜಮೀನ್ ವಾಪಸ್ ತಗೊಳ್ಳಿ.
ಓಕೆ,
ನಿಂತ್ಕೊಳಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳ್ತೀನಿ ಸ ಅಧ್ಯಕ್ಷರೇ.
ಒಂದು ಇನ್ನೊಂದು ಅಧ್ಯಕ್ಷರೇ, ಏರ್ಪೋರ್ಟ್ ಸುತ್ತಮುತ್ತಲ ಭಾಗದಲ್ಲಿ ನನಗೆ ಸಂಬಂಧಪಟ್ಟ ಅಥವಾ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ಒಂದ್ ಇಂಚು ಲ್ಯಾಂಡ್ ಏನಾದ್ರೂ ಇದ್ರೂ ಕೂಡ, ಅಲ್ಲ ಬಿನಾಮಿ ಹೆಸರುಗಳಿದ್ರು ಕೂಡ,
ನೀವು ಬ್ರಾಹ್ಮಿ ನೀವು ಬಿನಾಮಿ ಹೆಸರಲ್ಲಿ ಎಷ್ಟು ಬಿನಾಮಿ ಹೆಸರಲ್ಲಿ ಎಷ್ಟು ಭೂಮಿ ಇಟ್ಟಿದ್ದಾರೆ ಅಂತ ಕೂಡ ಗೊತ್ತು. ನೀವು ಕೂಡಿ,
ಆಯ್ತು, ಬರ ಪರ್ಸನಲ್ ವಿಷಯ
ಏ ಅಲ್ಲ,
ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಕೂಡಿ.
ಮಾತಾಡಬೇಡಿ.
ಅವನಿಗೆ ತಲೆ ಇಲ್ಲ.
ಆಯ್ತು,
ಬಿನಾಮಿ ಆಕ್ಟ್
ನಿನಗ್ ತಲೆ ಇಲ್ಲ
ಹಾಗೆಲ್ಲ
ಅಲ್ಲಿ
ಲೇ,
ನೋಡಿ,
ನನಗೆ ಆಗಿರೋ ಕೇಸ್ಗಳು ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್
ನಿನಗ್ ತಲೆ ಇಲ್ಲ ಲೇ.
ಅದು ಹಾಗೆಲ್ಲ ಮಾತಾಡೋದು ಬೇಡ.
ಅಲ್ಲಿ ಕೇಸ್ಗಳೆಲ್ಲ ಹೊಡೆದಾಕಿದ್ದಾರೆ.
ಏ ಕೂಡ
ಅಲ್ಲ
ಆಯ್ತು, ಆ ಮಾತು
ಕೂಡ ನಿನಗ್ ತಲೆ ಇಲ್ಲ.
ಅಲ್ಲ ಅಧ್ಯಕ್ಷರೇ, ನನ್ನ ಮೇಲೆ ಬಿನಾಮಿ ಕೇಸ್ಗಳು ಏನ್ ಮಾಡಿದ್ರಲ್ಲ ಅವೆಲ್ಲ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ
ನಿನಗ್ ತಲೆ ಇಲ್ದಂಗ ಯಾರ್ಯಾರಿಗೆ ಏನೇನ್ ಮೋಸ ಮಾಡಿದ್ರಿ ಅಂತ ಗೊತ್ತಾ ನೀನು? ಏಯ್ ಕೂಡಯ,
ಆಯ್ತು
ಕೋರ್ಟ್ ಅಲ್ಲಿ ಕೇಸ್ಗಳು ಎಂಟು
ಸಭಾಧ್ಯಕ್ಷರೇ,
ನೀನ್ ಕೂಡಯ,
ಕೇಸ್ಗಳು ಮಾಡಿದ್ರು.
ಆಯ್ತು, ಇಲ್ಲಿ ಚರ್ಚೆ ಬೇಡ.
ಸಭಾಧ್ಯಕ್ಷರೇ,
ಎಂಟು ಕೇಸು ಡಿಸ್ಮಿಸ್ ಆಗಿದೆ.
ಆಯ್ತು, ಇಲ್ಲಿ ಪರ್ಸನಲ್ ಚರ್ಚೆ ಬೇಡ,
ಏಯ್ ಕೂಡಲೇ ನೀನ್.
ಅಲ್ಲ, ಬಿನಾಮಿ ಕೇಸ್ಗಳು ಕೋರ್ಟ್ ಅಲ್ಲಿ ನನ್ನ ಮೇಲೆ ಇರೋದೆಲ್ಲ
ಮಾನ್ಯ ಸಭಾಧ್ಯಕ್ಷರೇ,
ಪರ್ಸನಲ್ ಚರ್ಚೆ ಬೇಡ.
ಡಿಸ್ಮಿಸ್ ಆಗಿದೆ.
ಸಭಾಧ್ಯಕ್ಷರೇ, ನಾನು ನಾನು
ನನ್ನ ನಾನು ನೋಡ್ತೇನೆ.
ಸುಮ್ಮನೆ
ಬಳ್ಳಾರಿ ಜಿಲ್ಲಾ ಉಸ್ತುವಾರಿ
ಕರ್ನಾಟಕ ತಾಯಿನ ಮೋಸ ಮಾಡ್ದವ್ ನೀನೇನ್
ಸುಮ್ಮನೆ
ಸಚಿವನಾಗಿ
ಮಾತಾಡ್
ಭರತ್ ರೆಡ್ಡಿ,
ಮಾತಾಡ್ಬೇಕಂತ ಮಾತಾಡೋದು ಬೇಡ ಅಷ್ಟೇ, ಯಾವುದೇ
ಕರ್ನಾಟಕ ತಾಯಿನ
ಗಣೇಶ್,
ವಿಚಾರದಲ್ಲೂ ಕೂಡ.
ಮೋಸ ಮಾಡ್ದವ್ ನೀನೇನ್ ಮಾತಾಡ್ ಗಡಿಭಾಗನ ಆಂಧ್ರ ಪ್ರದೇಶಕ್ಕೆ ಸೇರ್ಸಿದವ್ ನೀನ್ ಮಾತಾಡೋನ್
ಆಯ್ತು, ನೀವು ಕೂತ್ಕೊಳ್ಳಿ.
ಇವತ್ತು ಅಧ್ಯಕ್ಷರೇ,
ಆಗ್ಬಿಟ್ಟ ಇವತ್ತು.
ಭರತ್ ರೆಡ್ಡಿ,
ಮಾನ್ಯ
ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನನ್ನ ಮೇಲೆ
ನಮ್ಮ ಗಡಿಭಾಗನ ಆಂಧ್ರ ಪ್ರದೇಶ ಸೇರ್ಸಿದ್ದವ್ ನೀನ್ ಮಾತಾಡೋನ್ ಆಗ್ಬಿಟ್ಟ.
ಆಯ್ತು, ಈಗ ಅಲ್ಲಿ ಪರ್ಸನಲ್ ಚರ್ಚೆ ಯಾವುದು ಬೇಡ.
ಸುಪ್ರೀಂ ಕೋರ್ಟ್ ಅಲ್ಲಿ ಇರುವಂತ ಎಂಟು ಅಲ್ಲಲ್ಲ ಅಧ್ಯಕ್ಷರೇ,
ಕೂಡಯ ನೀನು,
ಉತ್ತರ ಕನ್ನಡ ಬಗ್ಗೆ ಮಾತ್ರ ಚರ್ಚೆ ಆಗ್ಲಿ.
ಬಿನಾಮಿ ಕೇಸ್ಗಳು ನನ್ನ
ಮಾನ್ಯ ಸಭಾಧ್ಯಕ್ಷರೇ,
ಕೂಡಯ ನೀನೇನ್ ಮಾತಾಡ್.
ಮೇಲೆ ಎಂಟು ಬಿನಾಮಿ ಕೇಸ್ ಮಾಡಿದ್ರು.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ, ನಾನು ಒಂದೇ
ಎಂಟು ಬಿನಾಮಿ ಕೇಸ್ಗಳು ಇವತ್ತು ಕೋರ್ಟಲ್ಲಿ ಹೊಡೆದಾಕಿದ್ದಾರೆ.
ಈಗ ನಾಗೇಂದ್ರ ನಿಲ್ಲಿ,
ಒಂದೇ ನಿಮಿಷ. ನಾನು ಜಿಲ್ಲಾ ಉಸ್ತುವಾರಿ
ಕರ್ನಾಟಕ ಕರ್ನಾಟಕ
ಭರತ್ ರೆಡ್ಡಿ,
ಸಚಿವನಾಗಿ
ಗಡಿಭಾಗವನ್ನ
ಭರತ್
ಭರತ್ ಏ
ಆಂಧ್ರ
ರೆಡ್ಡಿ
ಭರತ್ ರೆಡ್ಡಿ
ಸೇರ್ಸಿಟ್ಟವನ್ ಇವನು ಮಾತಾಡ್ತಾನೆ.
ಮಾತಾ ನಾಗ ಆಯ್ತು
ಏ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಏ ನಿನಗೆ ತಲೆ ಇಲ್ಲದೆ ಅವನು ದುಷ್ಟ
ಏ ಕೂಡಯ,
ಆಯ್ತು, ಆ ರೀತಿ ಮಾತಾಡಬೇಡಿ,
ಅಲ್ಲ. ನಿನ್ನೆ ಕೃಷ್ಣ ಬೈರೇಗೌಡರು
ನಿನ್ನ ನಿನ್ನ ಕಂಡೆ ಏ ನಿನ್ನ
ಆ ರೀತಿ ಮಾತಾಡ
ಎಷ್ಟು ಆರಾಮಾಗಿ ಮಾತಾಡಿದ್ದಾರೆ
ಕಂಡೆ ಎಲೆಕ್ಷನ್ ಮಾಡಿ ಬಂದಿರೋದು
ಆಯ್ತು, ಆ
ಅಂತಂದ್ರೆ,
ನಾನು.
ರೀತಿ ನೀವು
ಮಾನ್ಯ
ಅಲ್ಲಲ್ಲ
ಮಾತಾಡಬೇಡಿ.
ನೀನೇನ್ ಮಾತಾಡ್ತಿ?
ಸಭಾಧ್ಯಕ್ಷರೇ,
ಒಂದ್ ನಿಮಿಷ ನಾಗೇಂದ್ರ ಇಲ್ಲಿ ಕುತ್ಕೊಳ್ಳಿ ಒಂದ್ ಸೆಕೆಂಡ್ ಮಾ.
ನಾನು ಒಂದು ಒಂದು ನಿಮಿಷ
ಈಗ ನಿಮ್ಮ
ಅಲ್ಲಲ್ಲ, ಗಡಿ ಭಾಗದ
ಅಣ್ಣ, ಒಂದು
ಬೆಳ್ಳಾರಿಯ
ಮಾತಾಡೇ
ವಿಚಾರದಲ್ಲಿ
ಪರ್ಸನಲ್ ವಿಚಾರ ಬೇಡ.
ಕೂಡಯ, ನೀನ್
ಭರತ್
ಗಡಿ ಭಾಗದ ವಿಚಾರದಲ್ಲಿ ಸನ್ಮಾನ್ಯ ರೆವಿನ್ಯೂ
ಏನ್ ಮಾಡಿದಿ ನಿಂದೆಲ್ಲ ಪ್ರತಿಯೊಂದು ಬಿಚ್ಚಿಡ್ತೀನಿ ಇದೇ ಸದನದಲ್ಲಿ.
ಭರತ್ ರೆಡ್ಡಿ,
ಮಂತ್ರಿಗಳು
ನಾನು ಜಿಲ್ಲಾ ಉಸ್ತುವಾರಿ
ಇನ್ನ ಇನ್ನ ಬಹಳಷ್ಟು ನಿನ್ ಬಗ್ಗೆ
ನಿನ್ನೆ ಅವರು ಉತ್ತರ
ಸಚಿವನಾಗಿ ಹೇಳ್ತಾ ಇದ್ದೀನಿ.
ಗೊತ್ತಿಲ್ಲ.
ಕೊಟ್ಟಿದ್ದಾರೆ.
ನೀನ್ ಯಾರಿಗೆ ಹೆಂಗೆ ಮೋಸ ಮಾಡಿದಿ ಎಲ್ಲ ಬಿಚ್ಚಿಡ್ತೀನಿ.
Survey General of India survey ಮಾಡಿದ್ದಾರೆ, Survey General of
ಪ್ರತಿಯೊಂದು ಇದೆ ನನ್ನ ಹತ್ರ ನಿನ್ನ ಡಾಕ್ಯುಮೆಂಟ್.
ಈಗ ನೋಡಿ,
India survey ಮಾಡಿದ್ದಾರೆ. ಎರಡು ರಾಜ್ಯದ ಚೀಫ್ ಸೆಕ್ರೆಟರಿಗಳು, ಎರಡು ರಾಜ್ಯಗಳ ಜಿಲ್ಲಾಧಿಕಾರಿಗಳು,
ನೀನು ಶಾಕ್ ಶಾ
ಆಯ್ತು, ನೆಕ್ಸ್ಟ್.
ಎರಡು ರಾಜ್ಯಗಳ ಫಾರೆಸ್ಟ್
ಮಾನ್ಯ ಸಭಾಧ್ಯಕ್ಷರೇ,
ಜಿಲ್ಲಾಧಿಕಾರಿಗಳು ಬರೆದಿದ್ದ ಪತ್ರನೇ ನಿನಗೆ ಕೊಡ್ತೀನಿ
ಅಧಿಕಾರಿಗಳು ತಮ್ಮ
ತಮ್ಮ ಮೂಲಕ
ಬಾ.
ಹೇಳಲಿಕ್ಕೆ ನಾನು
ಸೈನ್ ಮಾಡಿ
ಭರತ್, ಇದೇನ್
ಬಯಸ್ತೀನಿ.
ಇವತ್ತು ಗಡಿ ಭಾಗ ವಿಚಾರವನ್ನ ಸುಪ್ರೀಂ ಕೋರ್ಟ್ಗೆ ಫೈಲ್
ಪರ್ಸನಲ್ ಚರ್ಚೆ ಗಲಾಟೆ ಮಾಡೋ ವಿಚಾರವ?
ಅಧ್ಯಕ್ಷರೇ, ಅವ್ರು
ಮಾಡಿದ್ದಾರೆ.
ಉತ್ತರ ಚರ್ಚೆ
ಮಾತಾಡೋ ಟೈಮಲ್ಲಿ ನಾವ್ ಯಾಕೆ ಮಾತಾಡಿಲ್ಲ?
ಅಷ್ಟೇ ಆಗ್ಲಿ
ಅವ್ರು ಯಾಕೆ ಅಧ್ಯಕ್ಷರೇ
ಮಾಡಿ ನೀವು ಮಾತಾಡ್ಬೇಕು. ಆಯ್ತು, ಅವ್ರು ಮಾತಾಡಿ
ಮಾನ್ಯ ಸಭಾಧ್ಯಕ್ಷ
ಪರ್ಸನಲ್ ಆಗಿ ಅವ್ರು ಮಾತಾಡ್ತಿದಾರ, ನಾನ್
ಮುಗಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್ತಿದ್ದೆ?
ಮಾತಾಡ್ ನೋಡಿ, ಆಗ ಅವರಿಗೆ ಕೂಡ ನಾನು ಅವಕಾಶ ಮಾಡಿ
ಏ ಕೂಡಯ್ಯ,
ಮಾನ್ಯ ಸಭಾಧ್ಯಕ್ಷರೇ,
ಕೊಡ್ಲಿಲ್ಲ.
ನನಗೆ ಒಂದೇ ಒಂದು ನಿಮಿಷ ನೀವು ಅವಕಾಶ ಮಾಡಿಕೊಡಿದೆ
ನನಗೆ ಅವಕಾಶ ಕೊಟ್ಟಿದ್ದೀರಿ ತಾವು.
ಕೊಡೋದಿಲ್ಲ ಅಧ್ಯಕ್ಷರೇ.
ದಯಮಾಡಿ.
ನಮಗ ಅವಕ ಅವ್ರು ಆ ಟೈಮಲ್ಲಿ ಕೊಟ್ಟಿಲ್ಲ ತಾವು.
ಅಲ್ಲಲ್ಲ ಒ- ಅಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ. ಇವತ್ತು ನನ್ನ ಮೇಲೆ ಅಲಿಗೇಷನ್ ಬಂದಿತ್ತು, ಗಡಿಭಾಗ ಒತ್ತುವರಿ ಮಾಡಿದ್ದೀನಿ ಅಂತ ಹೇಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಅವ್ರು ಮಾತಾಡೋ ಟೈಮ್ದಲ್ಲಿ ನಮ್ಗೆ ನೀವು ಅವಕಾಶ ಕೊಟ್ಟಿಲ್ಲ.
ಆ ವಿಚಾರದಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಆಂಧ್ರ ಸರ್ಕಾರ, ಗವರ್ನಮೆಂಟ್ ಆಫ್ ಇಂಡಿಯಾ ಮೂವರು ಸೇರಿ ಸರ್ವೆ ಜನರಲ್ ಆಫ್ ಇಂಡಿಯಾನ ಸುಪ್ರೀಂ ಕೋರ್ಟ್ ಅಪಾಯಿಂಟ್ಮೆಂಟ್ ಮಾಡಿ
ದಯಮಾಡಿ ನಮ್ಗೆ ಅವಕಾಶ ಮಾಡಿಕೊಡಿ. ಯಾವಾಗ ಅವ್ರು ಅವ್ರ ಬಣ್ಣ ಬಯಲಾಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಎದ್ದು ನಿಂದಿರ್ತಾರೆ. ಕೇಳಿ ಕೇಳಿ ಅಧ್ಯಕ್ಷರೇ, ಅವಕಾಶ ಮಾಡಿಕೊಡಿ.
ಆಯ್ತೀಗ
ಸರ್ವೆ ಮಾಡಿ ಬೌಂಡ್ರೀಸ್ ಮಾಡಿದ್ದಾರೆ.
ಕೂಡಯ್ಯ,
ಇವತ್ತು
ನಿನ್ ನಿನ್ ನಿನ್
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತೀಗ ಈಗ ಅವ್ರು ಅವ್ರ ವಿಚಾರ
ಕೆಲಸ ಎಲ್ಲ ಹೊಸ ಹೊಸದಾಗಿ
ಬೌಂಡ್ರಿ ಕೂಡ ಫಿಕ್ಸ್
ಹೇಳ್ತಾರೆ.
ಹೇಳ್ಕೊ, ನನ್ನ ಹತ್ರ
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ಬಾ.
ಹಾಗಾಗಿ ಇವತ್ತು ಅಲ್ಲಿ
ಮಾನ್ಯ
ನಿಂದೆಲ್ಲ ನೋಡ್
ಏನಿದ್ರು ಕೂಡ
ಸಭಾಧ್ಯಕ್ಷರೇ,
ಬಂದಿದ್ದೀನಿ ಕೂಡಯ್ಯ.
ಸುಪ್ರೀಂ ಕೋರ್ಟ್ ಹಂತದಲ್ಲಿ ಇರುವಂತ ವಿಚಾರ.
ಕೂತ್ಕೊಳ್ಳಿ ಅಲ್ಲ.
ಮಾನ್ಯ ಸದಸ್ಯರೇ,
ರಾಜ್ಯ ಸರ್ಕಾರನೇ ಸೈನ್ ಹಾಕಿದ್ದಾರೆ ಗಡಿ ಕರೆಕ್ಟ್ ಆಗಿದೆ ಅಂತ ಹೇಳಿ.
ಆಯ್ತು ಜನರು ಕೂತ್ಕೊಳ್ಳಿ.
ಮೊನ್ನೆ
ಮಾನ್ಯ ಮಾನ್ಯ ಸದಸ್ಯರೇ, ನಾನು ಒಂದ್ ನಿಮಿಷ ಹೇಳ್ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಹೇಳ್ತಾ ಇದ್ದೇನೆ.
ಆಯ್ತು, ನೀವು ನೀವು ಕೂತ್ಕೊಳ್ಳಿ ಅಪ್ಪ.
ಅಧ್ಯಕ್ಷರೇ, ಅವ್ರು ಮಾತಾಡೋ ಟೈಮಲ್ಲಿ ನೀವು ನಮ್ಗೆ ಅವಕಾಶ ಏನಂದ್ರೆ ನಮ್ಗೆ ಅವಕಾಶ ಆಮೇಲೆ
ಮಾನ್ಯ ಭರತ್ ರೆಡ್ಡಿ, ಭರತ್
ಭರತ್ ಆಯ್ತಲ್ಲಿ.
ಕೊಡ್ತೀನಿ ಅಂತಂದ್ರೆ ಅವ್ರು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ಲಿ.
ರೆಡ್ಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಭರತ್ ರೆಡ್ಡಿ.
ಭರತ್,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಏನು ಹೇಳಿ, ಏ
ನೇಮಿರಾಜ್, ನೇಮಿರಾಜ್ ಎಲ್ಲ ನೀವು ಬುದ್ಧಿ ಹೇಳುವವರು ಇದ್ದೀರಿ, ಸ್ವಲ್ಪ ಕೇಳಿ. ನೀವು ಕೂತ್ಕೊಳ್ಳಿ.
ಏ ನೇಮರಾಜ್, ಏ ನೇಮರಾಜ್.
ಆಯ್ತು, ಸದನವೇ ನಡೆಸುದು, ಕೂತ್ಕೊಳ್ಳಿ ಈಗ.
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ ಈಗ.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಏನು ಸದಸ್ಯರೇ,
ಆಯ್ತು, ಅದನ್ನ ಈಗ ಬೆಸ್ ಅದೇ ಅದೆಲ್ಲ ವಿಚಾರ ಬೇಡ ಭರತ್.
ಇಪ್ಪತ್ತು ವರ್ಷ ಹೊರಗಡೆ ತಗೊಂಡ್ ಬಂದಿಲ್ಲ ಇಲ್ಲಿ. ಇಪ್ಪತ್ತು ವರ್ಷ ಅವನ ಅಪ್ಪ ಹೊರಗಡೆ ಬಂದಿಲ್ಲ ಅವನು.
ಆಯ್ತು,
ಮಾನ್ಯ ಸದಸ್ಯರೇ,
ನಾನು ಜಿಲ್ಲೆಯಿಂದ ಹೊರಗಡೆ ಇದ್ರು ಕೂಡ ಅವನ್ ಕೈ ಕಟ್ಕೊಂಡು ಒಳಗಡೆ ಕುಂತಿದ್ದಾನೆ ಅವನ ಅಪ್ಪ.
ನೀವು ಪರ್ಸ್ ನೀವು ಪರ್ಸನಲ್ ಯಾಕೆ ಮಾತಾಡ್ತೀರಿ ಇಲ್ಲಿ ವಿಚಾರಗಳು?
ಅವನೇನ್ ಮಾತಾಡ್ತಾ ಇರೋದು ಅಲ್ಲ, ವಯಸ್ಸು ಕೂಡ ಅಧ್ಯಕ್ಷರು ನೀವು ಕಂಟ್ರೋಲ್ ಮಾಡಬೇಕು.
ಭರತ್,
ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಇರುವಂತ ವಿಚಾರಗಳು ರಾಜ್ಯ ಸರ್ಕಾರ ಇವತ್ತು ಸೈನ್ ಹಾಕಿದ್ದಾರೆ.
ಭರತ್,
ನೀವೇ ಇವತ್ತು ರೆವಿನ್ಯೂ ಮಂತ್ರಿಗಳು
ಮಾನ್ಯ ಸದಸ್ಯರೇ,
ಭರತ್, ನೀವು ಊರಿಗೆ ನೋಡಿ,
ಇದನ್ನ ಸ್ಪಷ್ಟನೆ ನಿನ್ನೆ ಮಾಡಿದ್ದಾರೆ.
ನಾನು ಒಂದ್ ನಿಮಿಷ
ಉತ್ತರ ವಿಚಾರ ಸಂಬಂಧ
ಅರ್ಥ ಆಯ್ತಾ?
ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಮಾತಾಡಿದ್ರೆ ಯಾಕೆ ಪರ್ಸನಲ್ ಮಾತಾಡ್ತಾರೆ? ಪರ್ಸೆ ಭರತ್.
ಮಾನ್ಯ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ.